ಇಸ್ಲಾಂ ಧರ್ಮದಲ್ಲಿ ಸೃಷ್ಟಿಕರ್ತನ ಬಗ್ಗೆ ಏನು ಹೇಳುತ್ತೆ, ಯಾರು ಈ ಸೃಷ್ಟಿಕರ್ತ, ಈ ಬಗ್ಗೆ ಪವಿತ್ರ ಇಸ್ಲಾಂ ಧರ್ಮದ ಅಧಿಕೃತ ಗ್ರಂಥವಾದ ಪವಿತ್ರ ಕುರಾನ್ ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡೋಣ. ಪವಿತ್ರ ಕುರಾನ್ ಹೇಳುತ್ತೆ, ಆ ಸೃಷ್ಟಿಕರ್ತ ಯಾರು ಎನ್ನುವುದನ್ನು ಪರಿಚಯಪಡಿಸುವಂತಹ ಒಂದು ಚಿಕ್ಕ ಅಧ್ಯಾಯ. ಪವಿತ್ರ ಕುರಾನ್ 114 ಅಧ್ಯಾಯಗಳಿವೆ. ಆ 114 ಅಧ್ಯಾಯಗಳಲ್ಲಿ 112ನೇ ಅಧ್ಯಾಯ, ಅದಕ್ಕೆ ಸೂರ ಅಲ್ ಇಖ್ಲಾಸ್ ಅಂತ ಹೇಳ್ತೀವಿ. ಆ ಸೂರಾದಲ್ಲಿ, ಆ ಅಧ್ಯಾಯದಲ್ಲಿ ಸೃಷ್ಟಿಕರ್ತ ಯಾರು ಎನ್ನುವುದನ್ನ ಸ್ಪಷ್ಟವಾಗಿ ವಿವರಿಸಿ ಅದರಲ್ಲಿ ಹೇಳುತ್ತೆ, ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್ ಲಂ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ಹೇಳಿರಿ, ಹುವಲ್ಲಾಹು ಅಹದ್, ಆ ಸೃಷ್ಟಿಕರ್ತ ಆ ಅಲ್ಲಾಹು ಅವನು ಏಕೈಕನಾಗಿರುವನು. ಅಲ್ಲಾಹು ಸಮದ್, ಅವನು ಎಲ್ಲರಿಗೂ ಆಶ್ರಯ ನೀಡುವಾತ, ಅವನಿಗೆ ಯಾರದೇ ಆಶ್ರಯದ ಅಗತ್ಯವಿಲ್ಲ. ಲಂ ಯಲಿದ್ ವಲಂ ಯೂಲದ್, ಅವನು ಯಾರ ಹೊಟ್ಟೆಯಿಂದಲೂ ಹುಟ್ಟಿ ಬಂದವನಲ್ಲ, ಯಾರಿಗೂ ಜನ್ಮ ನೀಡಿದವನೂ ಅಲ್ಲ. ಅಂದರೆ ಯಾರ ತಂದೆಯೂ ಅಲ್ಲ, ಯಾರ ಮಗನೂ ಅಲ್ಲ. ವಲಂ ಯಕುಲ್ಲಹು ಕುಫುವನ್ ಅಹದ್, ಅವನಿಗೆ ಸರಿಸಮಾನವಾಗಿ ಅವನಿಗೆ ಹೋಲಿಕೆಯಾಗುವಂತಹ ಯಾವುದೇ ವಸ್ತು, ಯಾವುದೇ ವ್ಯಕ್ತಿ, ಯಾವುದೇ ಶಕ್ತಿ ಈ ಜಗತ್ತಿನಲ್ಲಿಲ್ಲ. ಇದಾಗಿದೆ ಸೃಷ್ಟಿಕರ್ತನ ಸಂಕ್ಷಿಪ್ತ ರೂಪ. ಅಂದ್ರೆ ಒಬ್ಬ ವ್ಯಕ್ತಿಗೆ ತೂಕಡಿಕೆ ಇದ್ರೆ, ಒಬ್ಬ ವ್ಯಕ್ತಿಗೆ ಹಸಿವು ಇದ್ರೆ, ಒಬ್ಬ ವ್ಯಕ್ತಿಗೆ ಮದುವೆ ಇದ್ರೆ, ಒಬ್ಬ ವ್ಯಕ್ತಿಗೆ ಮಕ್ಕಳಿದ್ರೆ, ಒಬ್ಬ ವ್ಯಕ್ತಿಗೆ ಆಯಾಸ ಇದ್ರೆ, ಒಬ್ಬ ವ್ಯಕ್ತಿಗೆ ಸುಸ್ತು ಇದ್ರೆ, ಯಾವುದೇ ಕಾರಣಕ್ಕೂ ಆತ ಸೃಷ್ಟಿಕರ್ತನಾಗಲಾರ, ಆತ ದೇವನಾಗಲಾರ. ದೇವನಾದವನು ಇದೆಲ್ಲದಕ್ಕೂ ಅತೀತನಾಗಿರಬೇಕು.